ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನಗಳಲ್ಲಿ ನಮ್ಮ ಗಮನ ಹಿಡಿದಿಟ್ಕೊಳ್ಳೋದಿದೆಯಲ್ಲ, ಅದೇ ಒಂದು ದೊಡ್ಡ ಚಾಲೆಂಜ್ ಅಲ್ವಾ? ಹಾಗಾದ್ರೆ ಡೋಪಮೈನ್ ಡಿಟಾಕ್ಸ್ ಅನ್ನೋ ಒಂದು ಅದ್ಭುತ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ನಮ್ಮ ಫೋಕಸ್ ಅನ್ನು ವಾಪಸ್ ತರೋಕೆ ಇದೊಂದು ಪವರ್ಫುಲ್ ದಾರಿ. ಸ್ಮಾರ್ಟ್ಫೋನ್ ಕೈಯಲ್ಲಿದೆ, ಇಂಟರ್ನೆಟ್ ಇದೆ, ಇಷ್ಟ ಬಂದ ಹಾಡು ಕೇಳಬಹುದು, ಸೋಷಿಯಲ್ ಮೀಡಿಯಾ ಅಂತೂ ಇದೆ. ಇಷ್ಟೆಲ್ಲ ಇದ್ರೂ ಯಾಕೋ ಒಂಥರ ಬೋರ್, ಸುಸ್ತು, ಯಾವ್ದ್ರಲ್ಲೂ ಆಸಕ್ತಿ ಇಲ್ಲ ಅನ್ನೋ ಫೀಲಿಂಗ್ ಬರ್ತಾ ಇದ್ಯಾ? ಈ ತರಹದ ಅನುಭವ ತುಂಬಾ ಜನರಿಗೆ ಆಗ್ತಾ ಇರುತ್ತೆ. ಇದು ಇವತ್ತಿನ ಡಿಜಿಟಲ್ ಲೈಫ್ನ ಒಂದು ಕಾಮನ್ ಪ್ರಾಬ್ಲಮ್. ಹಾಗಾದ್ರೆ ಈ ಎಲ್ಲ ಫೀಲಿಂಗ್ಸ್ ಹಿಂದೆ ಇರೋ ಅಸ್ಲಿ ಕಾರಣ ಏನು ಗೊತ್ತಾ? ಅದುವೇ ಡೋಪಮೈನ್. ಇದು ನಮ್ಮ ಮೆದುಳಲ್ಲಿರೋ ಒಂದು ಕೆಮಿಕಲ್. ನಮಗೆ ಯಾರಾದ್ರೂ ಹೊಗಳ್ದಾಗ, ಏನಾದ್ರೂ ರುಚಿಯಾಗಿ ತಿಂದಾಗ ಅಥವಾ ಫೋನ್ಗೆ ಒಂದು ನೋಟಿಫಿಕೇಶನ್ ಬಂದಾಗ ನಮ್ಮ ಬ್ರೈನ್ ಡೋಪಮೈನ್ ರಿಲೀಸ್ ಮಾಡುತ್ತೆ. ಇದರಿಂದ ನಮ್ಗೆ ಒಂಥರ ಆಹಾ ಚೆನ್ನಾಗಿದೆ ಅನ್ನೋ ಸಣ್ಣ ಖುಷಿ ಸಿಗುತ್ತೆ. ಇದೇ ಖುಷಿ ಅದೇ ಕೆಲಸವನ್ನು ಮತ್ತೆ ಮತ್ತೆ ಮಾಡೋಕೆ ನಮ್ಮನ್ನ ಪ್ರೇರೇಪಿಸುತ್ತೆ. ಸೊ ನಾವ್ ಮಾತಾಡ್ತಿರೋದು ಒಂದು ತರಹದ ಇನ್ವಿಸಿಬಲ್ ಅಡಿಕ್ಷನ್ ಬಗ್ಗೆ. ನಮ್ಮ ಮನಸ್ಸು, ನಮ್ಮ ಅತ್ಯಂತ ಪವರ್ಫುಲ್ ಟೂಲ್, ಹೇಗೆ ನಮ್ಮ ವಿರುದ್ಧವೇ ಕೆಲಸ ಮಾಡ್ಬೋದು, ನಮ್ಮ ಗಮನವನ್ನ ಹೇಗೆ ಕದಿಯುತ್ತೆ, ಬನ್ನಿ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ನಿಜ ಹೇಳ್ಬೇಕಂದ್ರೆ ನಾವೆಲ್ಲ ಒಂದ್ ರೀತಿ ಡೋಪಮೀನ್ ಓವರ್ಡೋಸ್ ಸ್ಥಿತಿಯಲ್ಲಿದ್ದೀವಿ. ನಮ್ಮ ಸುತ್ತಮುತ್ತ ಇರೋ ಪ್ರತಿಯೊಂದು, ಅದರಲ್ಲೂ ಮುಖ್ಯವಾಗಿ ನಮ್ಮ ಡಿಜಿಟಲ್ ಜಗತ್ತು, ಈ ಕೆಮಿಕಲನ್ನು ಸದಾಕಾಲ ಪ್ರೋತ್ಸಾಹನೆ ಮಾಡೋ ಥರನೇ ಡಿಸೈನ್ ಆಗಿದೆ. ಒಮ್ಮೆ ಯೋಚನೆ ಮಾಡಿ ನೋಡಿ. ಫೋನ್ ನೋಟಿಫಿಕೇಶನ್ಗಳು, ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡೋದು, ವೈರಲ್ ರೀಲ್ಸ್ ನೋಡೋದು, ಇದೆಲ್ಲ ನಮ್ಮ ದಿನನಿತ್ಯದ ಜೀವನದ ಒಂದು ಭಾಗವೇ ಆಗ್ಬಿಟ್ಟಿದೆ ಅಲ್ವಾ? ಇವೆಲ್ಲವೂ ನಮ್ಮ ಬ್ರೈನ್ಗೆ ತುಂಬಾ ಸುಲಭವಾಗಿ ಫಟಾಫಟಂತ ಡೋಪಮೈನ್ ಕೊಡ್ತಾ ಇರುತ್ತೆ. ಇದರ ಪರಿಣಾಮ ಏನ್ ಗೊತ್ತಾ? ಕಷ್ಟಪಟ್ಟು ಮಾಡ್ಬೇಕಾದ ಅರ್ಥಪೂರ್ಣವಾದ ಕೆಲಸಗಳ ಮೇಲೆ ನಮ್ಮ ಮೆದುಳು ಇಂಟ್ರೆಸ್ಟ್ ಕಳ್ಕೊಂಡ್ಬಿಡುತ್ತೆ.
ಈ ಇನ್ಸ್ಟಂಟ್ ಖುಷಿ ನಮ್ಮ ಬ್ರೈನ್ನ ರಿವಾರ್ಡ್ ಸಿಸ್ಟಮ್ ಅನ್ನು ಹೇಗೆ ಹೈಜಾಕ್ ಮಾಡಿದೆ ಮತ್ತು ನಮ್ಮನ್ನ ಒಂದು ಮುಗಿಯದ ಲೂಪ್ನಲ್ಲಿ ಹೇಗೆ ಸಿಕ್ಕಾಕ್ಸಿದೆ ಅನ್ನೋದನ್ನ ಈಗ ನೋಡೋಣ.
ಈ ಡೋಪಮೈನ್ ಲೂಪ್ ಇದೆಯಲ್ಲ, ಇದು ನೋಡೋಕೆ ಸಿಂಪಲ್ ಆದ್ರೂ ತುಂಬಾ ಡೇಂಜರಸ್. ನಮ್ಗೆ ಬೋರಾದಾಗ ತಕ್ಷಣ ಫೋನ್ ಕೈಗೆತ್ಕೊಳ್ತೀವಿ, ಒಂದ್ ವಿಡಿಯೋ ನೋಡ್ತೀವಿ, ಕ್ಷಣಿಕವಾಗಿ ಖುಷಿಯಾಗುತ್ತೆ. ಅದೇ ಆ ಖುಷಿ ಮಾಯವಾದ ತಕ್ಷಣ ಮತ್ತೆ ಅದೇ ಬೋರಿಂಗ್ ಫೀಲಿಂಗ್ಗೆ ವಾಪಸ್ ಬರ್ತೀವಿ. ಆದ್ರೆ ಈ ಸಲ ಆ ಬೇಸರ ಇನ್ನೂ ಜಾಸ್ತಿ ಆಗಿರುತ್ತೆ. ಲೇಖಕ ಥಿಬೋಟ್ ಮೆರೆಸ್ ಇದನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ. ಅವರಿದನ್ನ ಡೆತ್ ಆಫ್ ಡೆಪ್ತ್, ಅಂದ್ರೆ ಆಳದ ಸಾವು ಅಂತ ಕರೀತಾರೆ. ಇದರ ಅರ್ಥ ಏನು ಅಂದ್ರೆ, ನಾವು ಆಳವಾಗಿ ಯೋಚನೆ ಮಾಡೋ, ಒಂದೇ ವಿಷಯದ ಮೇಲೆ ಫೋಕಸ್ ಮಾಡೋ ಮತ್ತು ಒಂದು ಅರ್ಥಪೂರ್ಣವಾದ ಕೆಲಸ ಮಾಡೋ ಕೆಪಾಸಿಟಿನೇ ಕಳ್ಕೊಳ್ತಾ ಇದೀವಿ. ಎಲ್ಲವೂ ಮೇಲೆ ಮೇಲೆ ಅಷ್ಟೇ ಉಳಿದ್ಬಿಡುತ್ತೆ. ಒಂದು ವಿಷಯ ನೆನ್ಪಲ್ಲಿರ್ಲಿ, ಒಂದು ಪುಸ್ತಕವನ್ನ 10 ನಿಮಿಷಕ್ಕಿಂತ ಹೆಚ್ಚು ಓದೋಕೆ ಆಗ್ತಿಲ್ಲ ಅಂದ್ರೆ, ಅಥವಾ ಫೋನ್ ಇಲ್ಲದೆ ಇರೋಕೆ ಕಷ್ಟ ಆಗ್ತಿದೆ ಅಂದ್ರೆ, ಅದು ಸೋಮಾರಿತನ ಅಲ್ಲ. ಇದು ಡೋಪಮೈನ್ನಿಂದ ಹೈಜಾಕ್ ಆದ ನಮ್ಮ ಮೆದುಳಿನ ಪರಿಣಾಮ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದೇ ಬದಲಾವಣೆಯ ಮೊದಲ ಹೆಜ್ಜೆ. ಸರಿ, ಇಷ್ಟೊತ್ತು ಪ್ರಾಬ್ಲಮ್ ಬಗ್ಗೆ ಮಾತಾಡಿದ್ದು ಸಾಕು, ಈಗ ಸೊಲ್ಯೂಷನ್ ಕಡೆಗೆ ಹೋಗೋಣ. ಆಶ್ಚರ್ಯ ಅಂದ್ರೆ ಈ ಸಮಸ್ಯೆಗೆ ಪರಿಹಾರ ನಾವ್ ಯಾವಾಗ್ಲೂ ಅವಾಯ್ಡ್ ಮಾಡಕ್ಕೆ ಟ್ರೈ ಮಾಡೋ ಬೇಸರದಲ್ಲೇ ಇದೆ. ಸಾಮಾನ್ಯವಾಗಿ ನಾವೆಲ್ಲ ಬೇಸರ ಅಂದ್ರೆ ಏನ್ ಅನ್ಕೊಳ್ತೀವಿ?
ಟೈಮ್ ವೇಸ್ಟ್, ಸೋಮಾರಿತನ ಅಂತ ಅಲ್ವಾ? ಆದ್ರೆ ನಿಜವಾಗ್ಲೂ ಬೇಸರ ಅಂದ್ರೆ ಅದಲ್ಲ. ಅದು ನಮ್ಮ ಮನಸ್ಸಿಗೆ ಒಂದು ರೀಸೆಟ್ ಬಟನ್ ಇದ್ದಾಗೆ, ನಮ್ಮ ಕ್ರಿಯೇಟಿವಿಟಿಗೆ ಫ್ಯೂಲ್ ಹಾಕಿದಾಗೆ ಮತ್ತು ನಮ್ಮ ಮನಸ್ಸಲ್ಲಿ ಸ್ಪಷ್ಟತೆ ತರೋಕೆ ದಾರಿ ಮಾಡ್ಕೊಡುತ್ತೆ.
ಹಾಗಾಗಿ ಇಲ್ಲಿ ಕಲಿಬೇಕಾದ ಮುಖ್ಯವಾದ ಪಾಠ ಏನು ಅಂದ್ರೆ ಬೇಸರವನ್ನು ಒಪ್ಕೊಳ್ಳೋದು. ಯಾವುದೇ ಫೋನ್, ಟಿವಿ ಇಲ್ದೆ ಸುಮ್ನೆ ಕೂರೋ ಕ್ಷಣಗಳನ್ನ ಅನುಭವಿಸೋದು ಅಂದ್ರೆ ಅದು ನಮ್ಮ ಮೆದುಳಿನ ಫೋಕಸ್ ಮಸಲ್ಸನ್ನ ಬಲಪಡಿಸಿದ ಹಾಗೆ. ಇದೊಂದ್ ರೀತಿ ಮೆಂಟಲ್ ಜಿಮ್ ಇದ್ದ ಹಾಗೆ.
ಸರಿ, ಹಾಗಾದ್ರೆ ನಮ್ಮ ಮನಸ್ಸನ್ನ ನಮ್ಮ ಕಂಟ್ರೋಲ್ಗೆ ತಗೊಳ್ಳೋಕೆ ತಕ್ಷಣಕ್ಕೆ ಶುರು ಮಾಡ್ಬೋದಾದ ಮೂರು ಸಿಂಪಲ್ ಆದ್ರೆ ತುಂಬಾನೇ ಪವರ್ಫುಲ್ ಟೆಕ್ನಿಕ್ಗಳನ್ನ ನೋಡೋಣ. ಮೊದಲನೇ ಮತ್ತು ಅತ್ಯಂತ ಸುಲಭವಾದ ಟೆಕ್ನಿಕ್: ಏನಾದ್ರೂ ಮಾಡ್ಬೇಕು ಅಂತ ಮನ್ಸಿಗೆ ಬಂದ ತಕ್ಷಣ ಮಾಡ್ಬೇಡಿ. ಫೋನ್ ನೋಡ್ಬೇಕು, ಏನಾದ್ರೂ ಜಂಕ್ ಫುಡ್ ತಿನ್ಬೇಕು ಅಂತ ಅನ್ಸಿದಾಗ ಜಸ್ಟ್ ಒಂದ್ 10 ನಿಮಿಷ ಕಾಯಿರಿ. ಈ ಪುಟ್ಟ ಗ್ಯಾಪ್ ಇದೆಯಲ್ಲ, ಇದು ನಮ್ಮ ಇಂಪಲ್ಸ್ಗಳ ಮೇಲೆ ಕಂಟ್ರೋಲ್ ತಂದ್ಕೊಂಡೋಕೆ ಹೆಲ್ಪ್ ಮಾಡುತ್ತೆ. ಆ ಒಂದು ಪ್ರಚೋದನೆ ಮತ್ತು ನಮ್ಮ ಆಕ್ಷನ್ ನಡುವೆ ಒಂದು ಸಣ್ಣ ಜಾಗ ಸೃಷ್ಟಿಯಾಗುತ್ತೆ. ಅಲ್ಲೇ ನಮ್ಮ ವಿವೇಚನೆಗೆ ಅವಕಾಶ ಸಿಗೋದು.
ನಮ್ಮ ಎರಡನೇ ಹ್ಯಾಬಿಟ್ ನಾವು ಯಾವ ತರಹದ ರಿವಾರ್ಡ್ಸ್ಗಳನ್ನ ಆಯ್ಕೆ ಮಾಡ್ಕೊಳ್ತೀವಿ ಅನ್ನೋದ್ರ ಬಗ್ಗೆ.
ಈ ಸುಲಭವಾಗಿ ಸಿಗೋ ಡೋಪಮೀನ್ಗೆ ಬದಲಾಗಿ ಕಠಿಣ ಪ್ರತಿಫಲಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಅಂದ್ರೆ ಪುಸ್ತಕ ಓದೋದು, ಏನಾದ್ರೂ ಹೊಸ ಸ್ಕಿಲ್ ಕಲಿಯೋದು, ಇಲ್ಲ ವರ್ಕೌಟ್ ಮಾಡೋದು. ಇವೆಲ್ಲ ಶುರುನಲ್ಲಿ ಕಷ್ಟ ಅನ್ಸುತ್ತೆ, ನಿಜ. ಆದ್ರೆ ಇವುಗಳಿಂದ ಸಿಗೋ ತೃಪ್ತಿ ಇದೆಯಲ್ಲ, ಅದು ತುಂಬಾ ಆಳವಾದದ್ದು ಮತ್ತು ತುಂಬಾ ಸಮಯ ಉಳಿಯತ್ತೆ. ನೆನಪಿಡಿ, ಸುಲಭ ರಿವಾರ್ಡ್ಸ್ ನಮ್ಮ ಎನರ್ಜಿ ಖಾಲಿ ಮಾಡಿದ್ರೆ ಕಠಿಣ ರಿವಾರ್ಡ್ಸ್ ನಮ್ಮಲ್ಲಿ ಎನರ್ಜಿ ತುಂಬುತ್ತೆ. ಮತ್ತು ನಮ್ಮ ಕೊನೆಯ ಆದ್ರೆ ಮೋಸ್ಟ್ ಪವರ್ಫುಲ್ ಟೆಕ್ನಿಕ್ ಇರೋದು ನಮ್ಮ ಆಲೋಚನಾ ಕ್ರಮದಲ್ಲಿ.
ನೋಡಿ, ನಿಜವಾದ ಬದಲಾವಣೆ ಬರೋದು ನಮ್ಮ ಕೆಲಸಗಳಿಂದ ಮಾತ್ರ ಅಲ್ಲ, ನಾವು ನಮ್ಮ ಬಗ್ಗೆ ಏನು ಅಂದುಕೊಂಡಿದ್ವಿ ಅನ್ನೋದನ್ನ ಬದಲಾಯಿಸೋದ್ರಿಂದ. ನಾನೊಬ್ಬ ಫೋಕಸ್ಡ್ ಮತ್ತು ಶಾಂತವಾಗಿರೋ ವ್ಯಕ್ತಿ ಅಂತ ನಮ್ಮನ್ನ ನಾವು ಭಾವಿಸೋಕೆ ಶುರು ಮಾಡಿದ್ರೆ ನಮ್ಮ ಕೆಲಸಗಳು ತಾವಾಗೇ ಅದಕ್ಕೆ ತಕ್ಕಂತೆ ಬದಲಾಗುತ್ತಾ ಹೋಗ್ತವೆ.
ಹಾಗಾಗಿ ಮುಂದಿನ ಸಲ ಫೋನ್ ಕೈಗೆತ್ತುಕೊಳ್ಳೋ ಮುಂಚೆ ಒಂದು ಕ್ಷಣ ನಿಂತು ಈ ಪ್ರಶ್ನೆ ಕೇಳ್ಕೊಳ್ಳಿ: ನಾನು ಮಾಡ್ತಿರೋ ಈ ಕೆಲ್ಸ ನಾನು ಆಗ್ಬೇಕನ್ಕೊಂಡಿರೋ ವ್ಯಕ್ತಿಗೆ ಸರಿಹೊಂದುತ್ತಾ? ಉತ್ತರ ಇಲ್ಲ ಅಂತ ಬಂದ್ರೆ ಆ ಫೋನನ್ನು ಕೆಳಗಿಡೋದೇ ನಿಜವಾದ ಗೆಲುವು.
ಕೊನೆಯದಾಗಿ ಈ ಇಡೀ ಚರ್ಚೆಯನ್ನ ಕೇವಲ ಪ್ರೊಡಕ್ಟಿವಿಟಿಗಿಂತ ಒಂದು ಹೆಜ್ಜೆ ಮುಂದೆ ತೆಗೆದುಕೊಂಡು ಹೋಗೋಣ, ಒಂದು ಆಳವಾದ ಮತ್ತು ಹೆಚ್ಚು ಅರ್ಥಪೂರ್ಣವಾದ ಗುರಿಯ ಕಡೆಗೆ.
ಈ ಹೋಲಿಕೆಯನ್ನ ನೋಡಿ, ಇದು ಎಲ್ಲವನ್ನೂ ಸ್ಪಷ್ಟಪಡಿಸುತ್ತೆ. ಡೋಪಮೈನಿಂದ ಸಿಗೋ ರಿವಾರ್ಡ್ ಇದೆಯಲ್ಲ, ಅದು ಕ್ಷಣಿಕ, ಗದ್ದಲದಿಂದ ಕೂಡಿರುತ್ತೆ ಮತ್ತು ಅದು ನಮ್ಗೆ ಇನ್ನೂ ಬೇಕು ಅನ್ನೋ ಹಂಬಲವನ್ನೇ ಹುಟ್ಟಿಸುತ್ತೆ. ಆದ್ರೆ ಮೌನದಿಂದ ಸಿಗೋ ರಿವಾರ್ಡ್ ಇದೆಯಲ್ಲ, ಅದು ಶಾಂತ, ಆಂತರಿಕ ಮತ್ತು ನಮ್ಗೆ ಒಂದು ಪರಿಪೂರ್ಣತೆಯ ಭಾವನೆಯನ್ನು ಕೊಡತ್ತೆ. ಈ ಡೋಪಮೈನ್ ಡಿಟಾಕ್ಸ್ ಪ್ರಯಾಣದ ಅಂತಿಮ ಗುರಿನೇ ಇದು. ಯಾವುದೇ ಹೊರಗಿನ ಪ್ರಚೋದನೆ ಇಲ್ದೆ ನಮ್ಮ ಜೊತೆ ನಾವೇ ಶಾಂತವಾಗಿ ಮತ್ತು ಸಂತೋಷವಾಗಿ ಇರೋಕೆ ಸಾಧ್ಯವಾಗೋದು. ಈ ಒಂದು ಮಾತನ್ನ ನೆನಪಲ್ಲಿಟ್ಕೊಳ್ಳಿ: ನಿಜವಾದ ಕ್ರಾಂತಿ ಶುರುವಾಗೋದು ನಮ್ಮ ಸ್ಕ್ರೀನ್ನಿಂದ ಅಲ್ಲ, ನಮ್ಮ ಮೌನದಿಂದ. ಅಲ್ಲಿಂದಲೇ ನಮ್ಮ ನಿಜವಾದ ಶಕ್ತಿಯ ಪ್ರಯಾಣ ಶುರುವಾಗೋದು.